ಕಾಂಗ್ರೆಸ್ನ ಪಾದಯಾತ್ರೆಗೆ ಬ್ರೇಕ್ ಬೀಳತ್ತಾ ಅಥವಾ ಹಾಗೇನೆ ಕಂಟಿನ್ಯೂ ಮಾಡ್ತಾರಾ ಅನ್ನುವಂತಹ ಪ್ರಶ್ನೆ ಇದ್ದಿದೆ. Mekedatu Padayatreಗೆ high court ಆಲ್ರೆಡಿ ಛೀಮಾರಿ ಹಾಕಿರುವ ಬೆನ್ನಲ್ಲೇ ಸಭೆಯನ್ನ ನಡೆಸಲಾಗುತ್ತೆ. KPCC ಕಾನೂನು ಘಟಕದಿಂದ ಕಾನೂನು ಹೋರಾಟದ ಚರ್ಚೆ ನಡೆಯಲಿದ್ದು, ಶುಕ್ರವಾರ high court ಅಲ್ಲಿ ಏನು ವಿವರಣೆ ಕೊಡಬೇಕು ಅನ್ನೋದರ ಕುರಿತು ಚರ್ಚೆ ನಡೆಯಲಿದೆ. ಕಾನೂನು ಸಭೆಯಲ್ಲಿ ರಾಜ್ಯ ಕೇಂದ್ರ ನಾಯಕರು ಭಾಗಿಯಾಗ್ತಾರೆ. ಕಾನೂನು ಹೋರಾಟ, ಮೇಕೆದಾಟು ಹೋರಾಟದ ಬಗ್ಗೆ ಚರ್ಚೆ ನಡೆಯಲಿದ್ದು, ಕುತೂಹಲ ಮೂಡಿಸಿದೆ ಕೆಪಿಸಿಸಿಯ ಈ ಒಂದು ಮೆಗಾ ಮೀಟಿಂಗ್. ಸೊ ಏನಾಗಬಹುದು, ಯಾವ ರೀತಿ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಕೆಪಿಸಿಸಿ, ಕಾಂಗ್ರೆಸ್ನ ಮುಂದಿನ ನಿರ್ಧಾರ ಏನು ಅನ್ನೋದ್ರ ಬಗ್ಗೆ ಇನ್ನಷ್ಟು ಮಾತನಾಡೋದಕ್ಕೆ ನಮ್ ಜೊತೆ ಈಗ ಸುಪ್ರೀಂ ಕೋರ್ಟ್ ವಕೀಲರು ಹಾಗೇನೆ ಕಾಂಗ್ರೆಸ್ ವಕ್ತಾರರು ಆಗಿರುವಂತಹ ಸಂಕೇತ್ ಎಂ ಏಣಗಿ ಅವರು ನಮ್ಮ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ತೆ.
ನಮಸ್ಕಾರ
ಸರ್. ಈಗಾಗಲೇ ಸಾಕಷ್ಟು ಹೋರಾಟಗಳಂತೂ ಇವತ್ತು ನಾವು ಗಮನಿಸಿ ನಾಲ್ಕನೇ ದಿನವನ್ನ ತಲುಪಿದೆ. ಆದ್ರೆ high court ಕೂಡ ಛೀಮಾರಿ ಹಾಕಿದೆ. ನೀವು ಹೇಳ್ತಾ ಇದ್ರಿ, ನಾವು ಅವತ್ತು ಮಾತನಾಡುವ ಸಂದರ್ಭದಲ್ಲಿ ನಾವು ಹೋರಾಟ ಮಾಡೋದು ಇದೊಂದು ಮೂಲಭೂತ ಅವಶ್ಯಕತೆಗಾಗಿ, ಹಾಗಾಗಿ ಇದರಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಆದ್ರೆ ಸಮಸ್ಯೆ ಇದೆ ಇಲ್ಲಿ ಕೊರೋನಾದ ವಿಚಾರ ಅಂತ ಹೇಳಿ ನಾವು ಹೇಳಬಹುದು ಇಲ್ಲಿ. ಸೊ ಈಗ ಕಾಂಗ್ರೆಸ್ನ ನಿರ್ಧಾರ ಏನು?
ಈಗ ವರ್ಚುವಲ್ ಆಗಿ ನಮ್ಮ ಪಕ್ಷದ ಉನ್ನತ ಮಟ್ಟದ ರಾಷ್ಟ್ರೀಯ ಹಾಗೂ ರಾಜ್ಯ ಹಿರಿಯ ನಾಯಕರುಗಳ ಸಭೆ ನಡೀತಾ ಇದೆ. ಇದರಲ್ಲಿ ಮೇಕೆದಾಟಿನ ವಿಚಾರವಾಗ್ಲಿ ಮತ್ತು ಎಲ್ಲಾ ಕೋವಿಡ್ ಸ್ಥಿತಿಗತಿಗಳ ಬಗ್ಗೆ ವಿಚಾರ ಆಗ್ಲಿ, ಎಲ್ಲಾ ವಿಚಾರಗಳು ಚರ್ಚೆಗೆ ಬರ್ತಾ ಇದ್ದಾವೆ. ಈಗ ಕೆಲವೊಂದು ಮಟ್ಟಕ್ಕೆ ಚರ್ಚೆನೂ ಆಗ್ತಾ ಇದೆ. ಏನಂದ್ರೆ ಮೊದಲಿಗೆ ಒಂದು ವಿಚಾರವನ್ನು ನಾವು ಸ್ಪಷ್ಟಪಡಿಸ್ತೇವೆ. Mekedatu Padayatre ಏನಿದೆ, ಇದು ಚುನಾವಣಾ ರ್ಯಾಲಿ ಅಲ್ಲ, ಇದೊಂದು ಶಾಂತಿಯುತವಾದ ಸಾಂಕೇತಿಕ ಒಂದು ಪ್ರತಿಭಟನೆ. ಇದನ್ನ ಚುನಾವಣಾ ರ್ಯಾಲಿ ಜೊತೆಗೆ ಹೋಲಿಕೆ ಮಾಡಬಾರ್ದು. ಅದನ್ನ ಅವರು ಸರ್ಕಾರದವರು ಕೋರ್ಟ್ಗೆ ತಪ್ಪು ಮಾಹಿತಿ ಕೊಟ್ಟಿದ್ದಾರಲ್ಲ, ಅದರ ಬಗ್ಗೆ ನಾವು ಕ್ಲಾರಿಫಿಕೇಶನ್ ಕೊಡೋದ್ರ ಬಗ್ಗೆ ನಾವು ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ. ಮತ್ತೆ ಎರಡನೇದ್ದು, ಈ ಕೋವಿಡ್ ಸ್ಥಿತಿಗತಿಗಳ ಬಗ್ಗೆನೂ ಕೂಡ ಪರಿಶೀಲನೆ ಆಗ್ತಾ ಇದೆ ಈ ಸಭೆಯಲ್ಲಿ ಮತ್ತು ಅದರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಸರ್ಕಾರದ ಈ ಸಂದರ್ಭದಲ್ಲಿ ಕೈಗೊಳ್ತಾ ಇರುವಂತಹ ಕ್ರಮಗಳು, ಕೈಗೊಂಡಿರುವ ಕ್ರಮಗಳ ಬಗ್ಗೆನೂ ಚರ್ಚೆ ಆಗ್ತಾ ಇದೆ. ಸರ್ಕಾರದ ಈ ಅಕ್ರಮ ಲಾಕ್ ಡೌನ್ ಏನದನ್ನ ಆಗ್ತಾ ಇದೆ ಅಲ್ಲ, ಅದ್ರ ಬಗ್ಗೆನೂ ಚರ್ಚೆ ಆಗ್ತಾ ಇದೆ. ಈ ಅಕ್ರಮ ಲಾಕ್ ಡೌನ್ ದಿಂದ ಈ ಪಾದಯಾತ್ರೆ ಶಾಂತಿಯುತ ಹಾಗೂ ಸಾಂಕೇತಿಕ ಪ್ರತಿಭಟನೆಯನ್ನು ಮೊಟಕುಗೊಳಿಸೋದಕ್ಕಾಗಿ ಸರ್ಕಾರ ಇದೇನು ಲಾಕ್ ಡೌನ್ ಅಂತ ಏನ್ ಹಾಕಿದೆ, ಅದರಿಂದ ಜನಸಾಮಾನ್ಯರ ಜೀವನಕ್ಕೆ ಯಾವ ರೀತಿ ತೊಂದರೆ ಆಗ್ತಾ ಇದೆ, ಆರ್ಥಿಕವಾಗಿ ಯಾವ ರೀತಿ ಜನರಿಗೆ ತೊಂದರೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆನೂ ಚರ್ಚೆ ಆಗ್ತಾ ಇದೆ. ಈ ಪಾದಯಾತ್ರೆಯ ಮುಂದಿನ ನಡೆನುಡಿಗಳ ಬಗ್ಗೆ ಅಥವಾ ಮುಂದಿನ ಕಾನೂನು ಪ್ರಕಾರ ಹಾಗೂ ಈ ಸಾಂಕೇತಿಕವಾಗಿ ಆಗ್ಲಿ ಪ್ರತಿಭಟನೆ ಮುಖಾಂತರ ಆಗ್ಲಿ ಯಾವ ನಡೆಗಳನ್ನ ನಡೆಸಬೇಕು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಹಾಗೂ ಈ ಸಾಂಕೇತಿಕ ಪ್ರತಿಭಟನೆಗೆ ಸಂಬಂಧಪಟ್ಟಂಗೆ ಸರ್ಕಾರದ ಅನುಮತಿ ಬೇಕಿಲ್ಲ ಅಥವಾ ಬೇಕು ಅಂತ ಅನ್ನೋದ್ರ ಬಗ್ಗೆ ಕೋರ್ಟ್ ಮುಂದೆ ಇವತ್ತು ಹೇಳಿದ್ದಾರೆ ಅಂತ ಒಂದು ವಿಚಾರ ಗೊತ್ತಾಯ್ತು. ಯಾಕಂದ್ರೆ ಇವತ್ತಿನ high court ನಲ್ಲಿ ನಡೆದಿರುವಂತಹ ಪ್ರೊಸೀಡಿಂಗ್ಸ್ ಏನಿದೆ, ನಮ್ಮ ಕಾಂಗ್ರೆಸ್ ಪಕ್ಷದ ವಕೀಲರ ಅನುಪಸ್ಥಿತಿಯಲ್ಲಿ high court ನಲ್ಲಿ ಇವತ್ತು ಪ್ರಕರಣ ವಿಚಾರಕ್ಕೆ ಬಂದಿದೆ.
ಅವಾಗ high court ನಲ್ಲಿ ನಾವು ಸರಿಯಾದ ಮಾಹಿತಿ ಕೊಡೋದಕ್ಕೆ ಅವತ್ತಾಗಿಲ್ಲ ಇವತ್ತು ಕೋರ್ಟ್ ಮುಂದೆ. ಯಾಕೆಂದ್ರೆ ನಮ್ಮ ಅಬ್ಸೆನ್ಸ್ ನಲ್ಲಿ ಆಗಿರುವಂತದ್ದು, ನಮ್ಗೆ ಇನ್ನೂ ನೋಟಿಸ್ ಆಗಿರ್ಲಿಲ್ಲ.
ಸೊ ಈಗ ನೋಟಿಸ್ ಬಂದಿದೆ, ಇದಕ್ಕೆ ಒಂದು ದಿನ ಅವಕಾಶ ಕೊಟ್ಟಿದ್ದಾರೆ.
ಈಗ ಕೋರ್ಟ್ ಮುಂದೆ ಒಂದು ದಿನ ಅವಕಾಶ ಕೊಟ್ಟಿದ್ದಾರೆ. ನಾವು ಕೋರ್ಟ್ ಮುಂದೆ ಇದನ್ನ ಮನವರಿಕೆ ಮಾಡಿಕೊಡ್ಬೇಕಾಗಿದೆ ಕೋರ್ಟ್ಗೆ. ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಇದು ಪಾದಯಾತ್ರೆ ಮತ್ತು ಈ ಚುನಾವಣೆ ರ್ಯಾಲಿಯ ಮಧ್ಯೆ ಇರುವಂತ ವ್ಯತ್ಯಾಸಗಳು, ಈ ಪಾದಯಾತ್ರೆ ಯಾವ ರೀತಿ ನಡೀತಾ ಇದೆ, ಶಾಂತಿಯುತವಾಗಿ ಯಾವ ರೀತಿ ನಡೀತಾ ಇದೆ, ಕೋವಿಡ್ ಪ್ರೋಟೋಕಾಲ್ ಅನ್ನು ಯಾವ ರೀತಿ ಫಾಲೋ ಅಪ್ ಮಾಡ್ತಾ ಇದ್ವಿ, ಮ್ಯಾಕ್ಸಿಮಮ್ ಮತ್ತು ವ್ಯಾಕ್ಸಿನೇಷನ್ ಸಲುವಾಗ್ಲಿ, ವ್ಯಾಕ್ಸಿನೇಷನ್ ಸರ್ಟಿಫಿಕೇಟ್ ಸಲುವಾಗ್ಲಿ, ಮಾಸ್ಕ್ ಹಂಚೋ ಸಲುವಾಗ್ಲಿ, ಯಾವ ಬಗ್ಗೆ ಮುಂಜಾಗ್ರತೆ ಕ್ರಮಗಳನ್ನು ನಾವು ಕೈಗೊಂಡಿದ್ವಿ ಅನ್ನೋದ್ರ ಬಗ್ಗೆನೂ ಕೂಡ ನಾವು ಪರಿಶೀಲನೆಗೆ ಬರ್ತಾ ಇದೆ ಈಗ. ಮತ್ತೆ ಈ ಸಾಂಕೇತಿಕ ಪ್ರತಿಭಟನೆ ಅಂತ ಏನಿದೆ ಅಲ್ಲ, ಇದಕ್ಕೆ ಸರ್ಕಾರದ ಅನುಮತಿ ಬೇಕಿಲ್ಲ. ಹಾಗಾಗಿ ನಾವು ಅನುಮತಿಯನ್ನ ಪಡೆದಿಲ್ಲ, ಪಡೆಯೋದು ಬೇಕಾಗಿಲ್ಲ. ಆದ್ರೆ ಸರ್ಕಾರಕ್ಕೆ ಗಮನಕ್ಕೆ ನಾವು ಒಂದು ತಿಂಗಳು ಮುಂಚೆನೆ ತಂದಿದ್ದೇವೆ. ಅದು ಸರ್ಕಾರದ ಗಮನದಲ್ಲಿತ್ತು. ಇದು ಸರ್ಕಾರದಲ್ಲಿ ಗಮನದಲ್ಲಿ ಇದ್ದದ್ದಕ್ಕೇನೆ ಸರ್ಕಾರ ಇದಕ್ಕೆ ಅಕ್ರಮವಾಗಿ ಲಾಕ್ಡೌನ್ ಅನ್ನ ಇಂಪೋಸ್ ಮಾಡಿರುವಂತದ್ದು.
ಸೊ ಕೇಸಸ್ ಬಗ್ಗೆ ನಿಮ್ಗೆ ಇರುವಂತದ್ದು ಹಾಗಾದ್ರೆ ಕೇಸಸ್ ಇಲ್ಲ, ಇದು ಸರ್ಕಾರವೇ ಮಾಡ್ತಾ ಇರುವಂತಹ ಕೇಸ್ಗಳು ಅಂತಾನ ಹಾಗಾದ್ರೆ?
ಹಾಗಾಗಿ ಸರ್ಕಾರ ನೋಡಿ, ಮಾರ್ಟಾಲಿಟಿ ರೇಟ್ ಬಗ್ಗೆ ನಾವು ಕನ್ಸಿಡರ್ ಮಾಡ್ಬೇಕಾಗ್ತದೆ.
ಹ್ಮ್
ಈಗ ಕ್ಲೈಮೆಟಿಕ್ ಚೇಂಜ್ ಅಂತಂದ್ರೆ ಯೂಸ್ವಲಿ ಡಿಸೆಂಬರ್ ಎಂಡ್ ದಿಂದ ಜನವರಿ 15ರವರೆಗೆ ವಾತಾವರಣದಲ್ಲಿ ನೇಚರ್ ನಲ್ಲಿ ಸಾಕಷ್ಟು ಚೇಂಜ್ಗಳಾಗ್ತವೆ.
ಹ್ಮ್ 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 ಹ್ಮ್
ಹಾಗಾಗಿ ವೈರಲ್ ಫೀವರ್ ಅಥವಾ ವೈರಲ್ ಇನ್ಫೆಕ್ಷನ್ಸ್ ಆಗೋದು ಈ ಪೀರಿಯಡ್ ಜಾಸ್ತಿನೇ.
ಹ್ಮ್
ಈಗ ಕೊರೋನಾ ಇದ್ರೂ ಆಯ್ತು, ಕೊರೋನಾ ಇಲ್ಲದೆ ಇದ್ರೂ ಆಯ್ತು, ಇದು ಪ್ರತಿ ವರ್ಷ ಆಗ್ತಾ ಇರುವಂತದ್ದನ್ನೇ.
ಹ್ಮ್
ಇದು ಸಹಜವಾದಂತ ಒಂದು ಪ್ರಕೃತಿ ನಿಯಮ ಅನ್ಕೊಳ್ಳಿ.
ಈಗ ನಿಮ್ಮ ರ್ಯಾಲಿಯಲ್ಲೇ ನೋಡಿದ್ರೆ ಸಾಕಷ್ಟು ಜನರಲ್ಲಿ ಕೋವಿಡ್ ಪಾಸಿಟಿವ್ ಪ್ರಕರಣಗಳು ದಾಖಲಾಗಿದೆ, ಅಲ್ಲಿ ನಾಯಕರುಗಳಲ್ಲೇ ಕಾಣಿಸಿಕೊಂಡಿದೆ. ಮತ್ತೊಂದ್ ಕಡೆ ನೀವು ಹೇಳ್ತೀರಿ ಮಾಸ್ಕ್ ನ ವಿಚಾರ ಹೇಳ್ತೀರಿ, ಸೋಷಿಯಲ್ ಡಿಸ್ಟೆನ್ಸ್ ಅಂತೂ ಅಲ್ಲಿ ಕಾಣಿಸ್ತಾನೆ ಇಲ್ಲ, ಅಷ್ಟು ಜನ ಸೇರಿದ್ದಾರೆ ಅಲ್ಲಿ, ಎಷ್ಟೋ ಜನ ಮಾಸ್ಕ್ ಹಾಕಿಲ್ಲ, ನಾವು ದೃಶ್ಯಗಳಲ್ಲೇ ತೋರಿಸ್ತಾ ಇದೀವಿ. ಇದಕ್ಕೂ ಕೂಡ ನೀವು ಆನ್ಸರ್ ಅನ್ನು ಕೊಡಬೇಕಾಗತ್ತಲ್ವಾ?
ಅಲ್ಲ, ಪ್ರತಿಯೊಂದು ವಿಚಾರದ ಬಗ್ಗೆ ನಾವು ಈಗ ಚರ್ಚೆ ಮಾಡ್ತಾ ಇದ್ದೇವೆ ಕೂಲಂಕುಷವಾಗಿ.
ಹ್ಮ್
ಏನಂದ್ರೆ ಸರ್ಕಾರದ ಅನುಮತಿ ಬೇಕಿತ್ತ ಬೇಡ ಅನ್ನೋದ್ರ ಬಗ್ಗೆ ಆಗ್ಲಿ, ಅಥವಾ ನಮ್ಮ ಆರೋಗ್ಯ ಮಂತ್ರಿ ಅವರು ಇತ್ತೀಚೆಗೆ ಒಂದು ಸುಧಾಕರ್ ಅವರು ಅವ್ರ ಭಾವಮಯದ ಒಂದು ಆಯೋಜಿಸಿದ್ರು, ಓಂ ಶಕ್ತಿ ದೇವಸ್ಥಾನಕ್ಕೆ ಬಸ್ ಯಾತ್ರೆಗಳ ಬಗ್ಗೆ ಒಂದು ಕ್ರಮ ಕೈಗೊಂಡಿದ್ರು.
ಹ್ಮ್ ಹ್ಮ್
ಅದ್ರ ಬಗ್ಗೆ ಸರ್ಕಾರ ಏನ್ ಕ್ರಮ ಕೈಗೊಂಡಿದೆ ಅನ್ನೋದ್ರ ಬಗ್ಗೆ ನಾವು ಕೂಲಂಕುಷವಾಗಿ
ಈಗ ಸಂಕೇತ ಈಗಿನವರೆಗೂ ನಿರ್ಧಾರ ಏನಾಗಿದೆ? ಈಗ ಕಾಂಗ್ರೆಸ್ ಇದ್ದು ಈಗ ಪಾದಯಾತ್ರೆ ಕಂಟಿನ್ಯೂ ಮಾಡ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಸದ್ಯದ ಮಟ್ಟಿಗೆ ಯಾವ ರೀತಿ ಡಿಸಿಷನ್ ಅಲ್ಲಿದೆ?
ನೋಡಿ, ನಾವು ಕಾನೂನಿಗೆ ಯಾವಾಗ್ಲೂ ತಲೆಬಾಗಿಸ್ತೇವೆ.
ಹ್ಮ್
high court ನಿರ್ದೇಶನಕ್ಕೂ ಕೂಡ ನಾವು ಜನಹಿತಕ್ಕಾಗಿ ನಾವು ತಲೆಬಾಗಿಸ್ತೇವೆ.
ಹ್ಮ್
ಈ ಹೋರಾಟ ಒಂದ್ ಕಡೆಗೆ, ಜನಹಿತ ಅಥವಾ ಮತ್ತ ಕೋವಿಡ್ ಸಂಬಂಧಪಟ್ಟಿರುವಂತ ವಿಚಾರಗಳು ಇನ್ನೊಂದ್ ಕಡೆಗೆ.
ಹ್ಮ್ ಹ್ಮ್
ಈ ಜನಹಿತಕ್ಕಾಗಿ ನಾವು ಹೋರಾಟ ಮಾಡ್ತಾ ಇರೋದು, ನಾವು ಕಾನೂನು ವಿರುದ್ಧವಾಗಿ ಏನು ಹೋರಾಟ ಮಾಡ್ತಾ ಇಲ್ಲ, ಜನಕ್ಕೆ ವಿರೋಧಿಯಾಗಿ ನಾವು ಹೋರಾಟ ಮಾಡ್ತಾ ಇಲ್ಲ.
ಹ್ಮ್ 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 ಫೈನ್,
ಹಾಗಿದ್ದಾಗ ಈ ಹೋರಾಟವನ್ನು ಸ್ವಲ್ಪ ತಕ್ಕ ಮಟ್ಟಿಗೆ ಸದ್ಯದ ಮಟ್ಟಿಗೆ ನಿಲ್ಲಿಸಿ ಹಾಲ್ಟ್ ಮಾಡಿ ನಾವು ಮುಂದುವರಿಬೇಕಾ ಅಥವಾ ಯಾವ ರೀತಿ ಮುಂದುವರಿಬೇಕು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ.
ಓಕೆ
ಮತ್ತೆ ಕೋರ್ಟ್ ಗಮನಕ್ಕೆ ಪ್ರತಿಯೊಂದು ಫ್ಯಾಕ್ಟ್ಸ್ ಅನ್ನು ಕೂಡ ನಾವು ಹೇಳ್ಬೇಕಾಗ್ತದೆ.
ಓಕೆ
ಯಾಕಂದ್ರೆ ಸರ್ಕಾರ ತನಗೆ ಏನ್ ಬೇಕೋ ಅದನ್ನ ಮಾತ್ರ ಹೇಳಿದೆ ಕೋರ್ಟ್ ಮುಂದೆ ಇವತ್ತು ನಮ್ಮ ಅನುಪಸ್ಥಿತಿಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಈಗ ಕೇಸ್ ಹಾಕಿದವರು ಕೂಡ ಸರ್ಕಾರದ ಒಂದು ಸ್ಪಾನ್ಸರ್ಶಿಪ್ ನಲ್ಲಿ ಹಾಕಿರುವಂತ ಕೇಸ್ ಅಂತ ನಮಗೆ ಸಂಪೂರ್ಣವಾಗಿ ಅದರಲ್ಲಿ ಗೊತ್ತಾಗ್ತಾ ಇದೆ. ಹಾಗಾಗಿ ಇದು ಒಡಂಬಡಿಕೆಯಿಂದ ಹಾಕಿರುವಂತ PIL ಆಗಿದ್ದು, ಇದ್ರ ಬಗ್ಗೆ ತಮ್ಗೆ ಏನ್ ಬೇಕೋ ಅದನ್ನ ಮಾತ್ರ ಹೇಳಿದರೆ ಮಿಕ್ಕಿದ ವಿಚಾರಗಳನ್ನ ಸಂಪೂರ್ಣವಾಗಿ ಬಚ್ಚಿಡಲಾಗಿ ಕೋರ್ಟ್ ಮುಂದೆ ಹೇಳಿಲ್ಲ.
Fine,
ಕಾನೂನು ಪ್ರಕಾರ ಏನೇನ್ ಕ್ರಮ ಕೈಗೊಳ್ಬೇಕು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ವಿ. ಈ ಪಾದಯಾತ್ರೆಯ ಆಗು ಹೋಗುಗಳ ಬಗ್ಗೆ, ಮುಂದಿನ ನಡೆಗಳ ಬಗ್ಗೆನೂ ಕೂಡ ನಾವು 14ನೇ ತಾರೀಕಿನವರೆಗೆ ಎಲ್ಲಾ ಫ್ಯಾಕ್ಟ್ಸ್ ಗಳನ್ನು ಕಲೆಕ್ಟ್ ಮಾಡಿಕೊಂಡು high court ಮುಂದೆ ಇಡೋದಕ್ಕೆ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ.
okay,
ಆ ನಂತರ ತೀರ್ಮಾನ high court ಬಿಟ್ಟಿದ್ದು.
fine.
ಅದರಲ್ಲಿ high court ಏನೇ ಆದೇಶ ಮಾಡಿದ್ರು ಕೂಡ ನಾವು ಅದಕ್ಕೆ ಕಟಬದ್ಧರಾಗಿದ್ದೇವೆ. ಕಾನೂನಿಗೆ ನಾವು ಯಾವಾಗಿದ್ರು ತಲೆಬಾಗ್ತೇವೆ.
Yes, thank you Sanket Menagi ಅವರೇ ನ್ಯೂಸ್ 18 ಜೊತೆ ಮಾತನಾಡಿದ.